ಭಾಗಮಂಡಲದ ಗೌಡ ಸಮಾಜದ ಪ್ರಮುಖರಿಂದ ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಅವರನ್ನು ಸನ್ಮಾನ ಮಾಡಲಾಯಿತು. ಭಾಗಮಂಡಲ ಮುಖ್ಯ ರಸ್ತೆಯಿಂದ ಚತುಷ್ಪಥ ಮೇಲ್ದರ್ಜೆಗೇರಿಸಲು ಮನವಿ ಹಾಗೂ ಭಾಗಮಂಡಲ ಗೌಡ ಸಮಾಜಕ್ಕೆ ಮುಖ್ಯಮಂತ್ರಿ ನಿಧಿಯಿಂದ 1 ಕೋಟಿ ಅನುದಾನವನ್ನು ನೀಡಿದ್ದರ ಸಲುವಾಗಿ ಸಮಾಜದ ಪ್ರಮುಖರು ಶಾಸಕರನ್ನ ಕಚೇರಿಯಲ್ಲಿ ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದರು. ಜೊತೆಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ಸಮಾಜದ ಅಧ್ಯಕ್ಷ, ಭಾಗಮಂಡಲ ಸಮಾಜದ ಗೌಡ ಸಮಾಜ.
50,000 ರೂಪಾಯಿ ಕೊಟ್ಟು ನಮ್ಮನ್ನು ಪುರಸ್ಕಾರ ಮಾಡಿದ್ದಾರೆ. ಮೊದಲು ಚುನಾವಣೆಗೆ ಮೊದಲೇ ಪುರಸ್ಕಾರ ಮಾಡಿದ್ದಾರೆ. ಅದಕ್ಕೆ ಮೊದಲದಾಗಿ ನಾವು ಧನ್ಯವಾದವನ್ನು, ಇದಕ್ಕೆಲ್ಲ ಅದಕ್ಕೆ ಮೊದಲನಾಗಿ ಧನ್ಯವಾದವನ್ನು ಅವರಿಗೆ ಹೇಳ್ತಾ ಇದ್ದೇನೆ. ಅದಲ್ಲದೆ ಅದೇ ಟೈಮಲ್ಲಿ ನಾಗರಾಜ ಯಾದವ್ ಅಂತ ಹೇಳುವ ಬೆಳಗಾವಿ MLC ಕೈಯಿಂದ 10 ಲಕ್ಷ ಕೊಡಗಿಗೆ ತಂದು 3 ಲಕ್ಷ ರೂಪಾಯಿಯನ್ನು ಭಾಗಮಂಡಲಕ್ಕೆ ನಾವು ಕೇಳದೆ ಅವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೂ ನಾವು ಚಿರಋಣಿಯಾಗಿದ್ದೇವೆ. ಅದಲ್ಲದೆ ನಮ್ಮ ಈ ಗೌಡ ಸಮಾಜ ವತಿಯಿಂದ ನಾವೆಲ್ಲ ಅವರನ್ನು ಕೇಳಿಕೊಂಡ ಮೇಲೆ ಮಾನ್ಯ ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿಸಿ ಅವರಿಂದ ನಮಗೆ 1 ಕೋಟಿ ರೂಪಾಯಿ ಅನುದಾನವನ್ನು ಕೊಡಿಸಿಕೊಟ್ಟಿದ್ದಾರೆ. ಅವರಿಗೆ ಕಾವೇರಮ್ಮ ತ್ರಿಮೂರ್ತಿಗಳು ಹಾಗೂ ಭಗಂಡೇಶ್ವರ ತ್ರಿಮೂರ್ತಿಗಳು ಆಯುರ ಆರೋಗ್ಯ ಕೊಟ್ಟು ಎಲ್ಲ ಸಮುದಾಯವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಪುಣ್ಯಕೀರ್ತಿ ನಮ್ಮ ನಾಯಕರಿಗೆ ಮಾತ್ರ ಇದೆ ಅಂತ ನಾನು ಎದೆ ತಟ್ಟಿ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅವರಿಗೆ ಧನ್ಯವಾದಗಳು.
ಈ ಸಂದರ್ಭ ಭಾಗಮಂಡಲ ಗೌಡ ಸಮಾಜದ ಪ್ರಮುಖರಾದ ಅಧ್ಯಕ್ಷರಾದ ಕುದುಪಜೆ ಪಳಂಗಪ್ಪ, ಕೆದಂಬಾಡಿ ರಮೇಶ, ದೇವಂಗೋಡಿ ಹರೀಶ, ಕುಯ್ಯಮುಡಿ ರಂಜು, ರವಿ ನಿಡ್ಯಮಲೆ, ಕುದುಕುಳಿ ಭರತ್, ಅಮೆ ಹರೀಶ, ಕುದುಪಜೆ ಪ್ರಕಾಶ್, ನಿಡ್ಯಮಲೆ ದಾಮೋದರ ಮತ್ತು ಪ್ರಮುಖರು ಪಾಲ್ಗೊಂಡಿದ್ದರು.